ವಕ್ಫ್ ಬೋರ್ಡಿನ ಒಂದು ಅವಾಂತರದಿಂದ ಇತಿಹಾಸ ಪ್ರಸಿದ್ಧ ದೇವಾಲಯಗಳು ಕೂಡ ಇವತ್ತು ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಚೇಂಜ್ ಆಗಿದೆ, ಗೋಮಾಳಗಳು ಚೇಂಜ್ ಆಗಿದೆ, ಶಾಲೆಗಳು ಚೇಂಜ್ ಆಗಿದೆ, ಸ್ಮಶಾನಗಳು ಚೇಂಜ್ ಆಗಿದೆ. 3-4 ತಲೆಮಾರುಗಳಂತ ಇದ್ದಂಥ ಆಸ್ತಿನೂ ಕೂಡ, ಪಿತ್ತಾರ್ಜಿತ ಆಸ್ತಿನೂ ಕೂಡ ಇವತ್ತು ವಕ್ಫ್ ಬೋರ್ಡ್ ಆಗಿದೆ. ಅದ್ರ ಜೊತೆಗೆ ಸರ್ಕಾರಿ ಜಮೀನುಗಳು ಕೂಡ ವಕ್ಫ್ ಬೋರ್ಡ್ ಆಗಿರುವಂಥದ್ದು ನೋಡಿದಿರಿ. ಈಗ ಕಠಿಣ ಕಾನೂನುಗಳಿದೆ. ಯಾವುದಕ್ಕೆ? ಸೇಂದಿ ವನಕ್ಕೆ ಕಠಿಣ ಕಾನೂನು ಇದೆ, ಗುಂಡ್ತೋಪಿಗೆ ಕಠಿಣ ಕಾನೂನು ಇದೆ, ಹುಲ್ಲು ಬನಿ ಗೋಮಾಳಕ್ಕೆ ಕಠಿಣ ಕಾನೂನು ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಆ ಜಮೀನಲ್ಲೂ ಕೂಡ ವಕ್ಫ್ ಬೋರ್ಡ್ ಹೆಸರುಗಳನ್ನ ಸೇರಿಸಿರುವಂಥದ್ದು. ಇವತ್ತು ಎಲ್ಲೆಲ್ಲಿ ಕಂಡ ಕಂಡ ಆಸ್ತಿನೆಲ್ಲ ನಂದು ನಂದು, ಕಂಡ ಕಂಡ ಆಸ್ತಿನೆಲ್ಲ ನಂದು, ಪಾಣಿ ಈ ದಾಖಲೆಗಳು ರಾತ್ರೋರಾತ್ರಿ ಚೇಂಜ್ ಆಗ್ತೈತೆ. ಒಂದು ಗಾದೆ ಇದೆ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅನ್ನೋದು. ಈಗೇನಾಗಿದೆ, ಪ್ರತ್ಯಕ್ಷ ಕಂಡರು ಒಂದ್ಸರಿ ಪಾಣಿ ತೆಗೆದು ನೋಡ್ಕೊಂಬಿಡೋಣ, ಎಲ್ಲಿ ನಮ್ಮ ಹೆಸರು ಚೇಂಜ್ ಆಗಿದೆಯೋ ಆ ಪರಿಸ್ಥಿತಿ ಇವತ್ತು ಇದೆ. ರೈತಾಪಿ ವರ್ಗ ಇವತ್ತು ಒಂದ್ ರೀತಿ ಆತಂಕದಲ್ಲಿ ಇರ್ತಕ್ಕಂಥದ್ದು. ಬರಗಾಲ ಆಯಿತು, ಅತಿವೃಷ್ಟಿ ಆಯಿತು, ರೈತರು ಸಾಲ ಕಟ್ಟಕ್ಕೆ ಆಗದೆ ಇರುವಂತ ಪರಿಸ್ಥಿತಿ ಇದೆ. ಒಂಥರ ಬದುಕೆ ಅವ್ರಿಗೆ ಕಷ್ಟ ಆಗ್ತಾ ಇರುವಂತ ಸಂದರ್ಭದಲ್ಲಿ ಈ ವಕ್ಫ್ ಬೋರ್ಡ್ ಒಂದು ಜಮೀನೇ ನಿಂದಲ್ಲ ಅಂತ ಹೇಳಿದ್ರೆ ಅವನ ಗತಿ ಏನಾಗ್ತೈತೆ? ಕಳೆದ 3-4 ವರ್ಷದಿಂದ ರೈತರ ಬೆಳೆಗೆ ನ್ಯಾಯ ಸಿಗ್ತಾ ಇಲ್ಲ. ಈಗ ಭೂಮಿ ಕಳ್ಕೊಳ್ಳೋ ಪರಿಸ್ಥಿತಿಗೆ ರೈತರು ಬರ್ತಾ ಇದ್ದಾರೆ. ಒಂದ್ ರೀತಿ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಬಂದಿರೋದು ಇಡೀ ಗ್ರಾಮ ಗ್ರಾಮಗಳೇ ಇವತ್ತು ವಕ್ಫ್ ಆಸ್ತಿ ಅಂತ ಆಗಿದೆ. ನಾನು ಮೊನ್ನೆ ಮೈಸೂರು ಜಿಲ್ಲೆಗೆ ಹೋಗಿದ್ದೆ, ಕೃಷ್ಣರಾಜನ ವಿಧಾನಸಭಾ ಕ್ಷೇತ್ರ ಇದೀರ, ಅಲ್ಲಿ ಮುನೇಶ್ವರ ನಗರಕ್ಕೆ ಭೇಟಿ ಮಾಡಿದ್ದೆ. ಭೇಟಿ ಮಾಡಿದಾಗ ಅಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರೆ, 100ಕ್ಕೆ 100ರಷ್ಟು ಕುರುಬರು. ಸುಮಾರು 110 ಮನೆ ಇದೆ, 110 ಮನೆ ಇದೆ. 100ಕ್ಕೆ 100ರಷ್ಟು ಕುರುಬ ಜನಾಂಗದವ್ರು ವಾಸ ಮಾಡ್ತಾರೆ. ಹಿಂದೆ ಗ್ರಾಮ ಆಗಿತ್ತು, ಈಗ ಅದು ಮೈಸೂರು ನಗರಕ್ಕೆ ಸೇರಿದೆ. ಅವರೆಲ್ಲರಿಗೂ ಹಕ್ಕುಪತ್ರ ಕೊಟ್ಟಿದ್ದಾರೆ. ನಾವಿರ್ಲಿಲ್ಲ ಅವಾಗ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು. ಅವರು ಹಕ್ಕುಪತ್ರ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಗರಸಭೆಯವರು ಅವ್ರಿಗೆ ಖಾತಾ ಮಾಡಿಕೊಟ್ಟಿದ್ದಾರೆ, ಟ್ಯಾಕ್ಸ್ ಕಟ್ಟಿದ್ದಾರೆ, ಪಾಣಿ ಇದೆ ಅವರ ಹೆಸರಲ್ಲಿ.
ಮಾತಾಡ್ಬಿಡ ಒಂದು
ಮಾತೆ ಮಾದೇವಿದ ಆಶ್ರಮ ಒಂದು ಅದ ಸರ್, ಅದರೊಳಗೆ ತಾವು ಹೇಳ್ಬೇಕು ಸರ್.
ಅದೆಲ್ಲಾನು ಕೂಡ ಈಗ ವಕ್ಫ್ ಬೋರ್ಡ್ ಅಂತ ಮಾಡ್ಬಿಟ್ಟಿದ್ದಾರೆ. ಸರ್ಕಾರ ಹೇಳ್ತೈತೆ ನಾವು ಏನು ಮಾಡಲ್ಲ ಅಂತ, ಅದೆಲ್ಲ ಕೂಡ ವಕ್ಫ್ ಬೋರ್ಡ್ ಅಂತ ಆಗಿದೆ. ನಾನು ಭೇಟಿ ಮಾಡಿದಾಗ ಏನಪ್ಪಾ ನಿಮ್ ಸಮಸ್ಯೆ ಅಂತ ಕೇಳಿದೆ. ಅಲ್ಲೊಂದು ಬಸವ ಮಂದಿರ ಇದೆ, ಬಸವಣ್ಣನ ದೇವಸ್ಥಾನ ಇದೆ, ದೊಡ್ಡದು, ಸುಮಾರು ಒಂದು 100 ಅಡಿ 100 ಅಡಿ ಇರ್ಬೋದು, ದೊಡ್ಡ ದೇವಸ್ಥಾನ ಬಸವಣ್ಣಂದು. ಬಸವಣ್ಣಂದು ವಿಗ್ರಹನೂ ಕೂಡ ಇದೆ, ರಾಜಸ್ಥಾನದಿಂದ ತಂದಿರೋ ವಿಗ್ರಹ ಇರ್ಬೋದು, ವೈಟ್ ಇದು. ಅಲ್ಲಿ ಒಬ್ಬರು ಸ್ವಾಮೀಜಿನೂ ಇದ್ದಾರೆ, ಮಠದ ಸ್ವಾಮೀಜಿನೂ ಇದ್ದಾರೆ. ಅಲ್ಲಿ ಅನ್ನದಾಸೋಹ ನಡೀತೈತೆ. ನಮ್ಮ ಸರ್ಕಾರ ಇದ್ದಾಗ ಅವ್ರಿಗೆ 60 ಲಕ್ಷ ರೂಪಾಯಿ ಅನುದಾನನೂ ಕೊಟ್ಟಿದ್ದೀರಿ. ಆ ಮಠ ಅನ್ನದಾಸೋಹ ಕಾರ್ಯ ಮಾಡಕ್ಕೋಸ್ಕರ ನಾವು 60 ಲಕ್ಷ ರೂಪಾಯಿ ಸರ್ಕಾರದಿಂದನೂ ಕೊಟ್ಟಿದ್ದೀರಿ. ಇಷ್ಟೆಲ್ಲ ಮಠ ಇದ್ದು, ಬಸವಣ್ಣ ಇದ್ದು, ಅದಕ್ಕೆ ವಕ್ಫ್ ಬೋರ್ಡ್ ಅವರು ನೋಟಿಸ್ ಕೊಟ್ಟಿದ್ದಾರೆ, ಇದು ನಿಮ್ಮದಲ್ಲ ಆಸ್ತಿ, ಖಾಲಿ ಮಾಡಿ ಅಂತ. ಅಲ್ಲಿ ಜನ ನಾವು ಹೋದಾಗ ಬಂದ್ರು ಒಂದು ನೂರಾರು ಜನ, ಏನಪ್ಪ ಏನನ ಸಮಸ್ಯೆಗೆ ಪರಿಹಾರ ಮಾಡ್ಬೋದಾ ಅಂದ್ರು. ಇಲ್ಲ ಸರ್, ನಾವು ಪ್ರತಿ ತಿಂಗಳು, ಪರಮೇಶ್ವರ್ ಅವರೇ ಇವತ್ತಿರೋರ್ಗು ಪ್ರತಿ ತಿಂಗಳು ನೋಟಿಸ್ ಕೊಟ್ಟಿದ್ದಾರೆ, ಅವರೆಲ್ಲ ಬೆಂಗಳೂರಿಗೆ ಬರ್ಬೇಕು, ಬಸ್ ಮಾಡ್ಕೊಂಡ್ ಬರ್ಬೇಕಲ್ಲಿ. ಪ್ರತಿ ತಿಂಗಳು ಆ 110 ಜನನು ಬಸ್ ಮಾಡ್ಕೊಂಡು ಪ್ರತಿ ತಿಂಗಳು ಬೆಂಗಳೂರಿನ ವಕ್ಫ್ ಬೋರ್ಡ್ಗೆ ಬರ್ಬೇಕು. ಇವತ್ತವರೆಗೂ ಬರ್ತಾ ಇದ್ದಾರೆ. ನೀವು ಸ್ಟಾಪ್ ಮಾಡಿದೀನಿ ಅಂತ ಎಲ್ಲ ಹೇಳಿದಿರಲ್ಲ, ಏನೂ ಇಲ್ಲ, ಇವತ್ತವರೆಗೂ ಬರ್ತಾರೆ. ಅಲ್ಲಿ ಬಂದಾಗ ಕೇಸ್ ಅರ್ಜೆಂಟ್ ಅಂತಾರೆ. ಅವ್ರಿಗೆಲ್ಲ ಒತ್ತಡ ಮಾಡ್ತಾ ಇದ್ದಾರೆ. ಏನಂತ ಅಂದ್ರೆ, ಇದು ವಕ್ಫ್ ಬೋರ್ಡ್ ಆಸ್ತಿ, ಯಾರ ಸರ್ಕಾರ ಬುದ್ಧಿ ಇಲ್ದವ್ರು ನಿಮ್ಗೆ ಹಕ್ಕುಪತ್ರ ಕೊಟ್ಬಿಟ್ಟಿದ್ದಾರೆ. ಕೊನೆಗೆ ಒಂದು ರೆಮಿಡಿ ಮಾಡೋಣ. ಏನ್ ರೆಮಿಡಿ ಅಂದ್ರೆ, ನೀವು ಲೀಸ್ ತಗೊಂಬಿಡಿ, 30 ವರ್ಷಕ್ಕೆ ಲೀಸ್ ಕೊಡ್ತೀರಿ, ಲೀಸ್ ತಗೊಂಬಿಡಿ, ದುಡ್ಡು ಕಟ್ಟಿ ನಮಗೆ ವರ್ಷಕ್ಕಿಷ್ಟು ಲೀಸ್ ಅಂತ. ಇದು ನ್ಯಾಯನ?